ಅಕಸ್ಮಾತ್ ನಿಮ್ಮ ಹಲ್ಲು ಏನಾದ್ರೂ ಪಳಪಳ ಅಂತ ಹೊಳಿಬೇಕು ಅಂತಂದ್ರೆ, ಹಲ್ಲು ಉಳ್ಕಲ್ಲಾಗ್ಬಾರ್ದು ಅಂತಂದ್ರೆ, ಒಸಡುಗಳು ನೋವು ಹೋಗ್ಬೇಕು ಅಂತಂದ್ರೆ, ಹಲ್ಲಲ್ಲಿ ರಕ್ತ ಬರಬಾರ್ದು ಅಂತ ಅಂದ್ರೆ, ಬಾಯಿಯ ವಾಸನೆ ಹೋಗ್ಬೇಕು ಅಂತಂದ್ರೆ, ಓವರ್ ಆಲ್ ನಮ್ಮ ಹಲ್ಲು ಮತ್ತು ವಸಡಿನ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ, ಮನೆಯಲ್ಲೇ ಕಡಿಮೆ ಖರ್ಚಿನಲ್ಲಿ ತುಂಬಾ ಎಫೆಕ್ಟಿವ್ ಆದಂತಹ ಹಲ್ಲಿನ ಪುಡಿನ ಯಾವ ರೀತಿ ಉಪಯೋಗಿಸಿದ್ರೆ ನಮ್ಮ ಈ ಸಮಸ್ಯೆಗಳು ನಿವಾರಣೆ ಆಗತ್ತೆ ಅಂತ ತಿಳಿಸ್ಕೊಡ್ತೀನಿ. ಅದೇ ರೀತಿ ಹಲ್ಲಿನ ರಕ್ಷಣೆಗೆ ಯಾವ ರೀತಿ ಆಹಾರಗಳನ್ನ ತಿನ್ಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಹಲ್ಲಿಗೆ ಎರಡು ರೀತಿಯ ಪುಡಿಗಳನ್ನ ಹೇಳ್ತೀನಿ, ನಿಮ್ಗೆ ಯಾವ್ದು ಕಂಫರ್ಟಬಲ್ ಅದನ್ನ ನೀವು ಮಾಡ್ಕೊಳ್ಳಿ. ಮೊದಲನೇ ಇಂಗ್ರೀಡಿಯೆಂಟು ಬೇವಿನ ಸೊಪ್ಪಿನ ಪುಡಿ. ಇದನ್ನ ನೀವು ಮನೇಲೆ ಪುಡಿ ಮಾಡ್ಕೊಬೋದು. ಇದರಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಪವರ್ ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅಂತಂದ್ರೆ ನಮ್ಮ ಹಲ್ಲಲ್ಲಿರುವಂತಹ ಹುಳುಗಳನ್ನ ಸಾಯಿಸುತ್ತೆ ಮತ್ತೆ ನಿಮ್ಮ ಹಲ್ಲಿನ ಒಸಡುಗಳನ್ನ ರಕ್ಷಣೆ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ. ಆಯುರ್ವೇದ ಹೇಳುತ್ತೆ ಬೇವಿನ ಸೊಪ್ಪಿಲ್ಲದೆ ಹಲ್ಲಿನ ಆರೋಗ್ಯ ಅಪೂರ್ಣ ಅಂತ. ಎರಡನೇದು ಲವಂಗದ ಪುಡಿ. ಇದರಲ್ಲಿ ನ್ಯಾಚುರಲ್ ಆಗಿ ಯೂಜಿನಾಲ್ ಇರುತ್ತೆ, ಅದರಿಂದ ಇನ್ಫೆಕ್ಷನ್ ಆಗದೆ ಇರೋ ರೀತಿ ನಿಮ್ಮ ಹಲ್ಲನ್ನ ಕಾಪಾಡುತ್ತೆ. ಮೂರನೇದು ಅರಿಶಿನ. ಇದು ನಮ್ಮ ಒಸಡುಗಳಲ್ಲಿ ಊತ ಇತ್ತು ಅಂತಂದ್ರೆ ಅದನ್ನ ಕಡಿಮೆ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಸೈಂದ ಉಪ್ಪು. ಹಲ್ಲಿನ ಮೇಲಿರುವಂತಹ ಕಲೆಗಳನ್ನ ತೆಗಿಲಿಕ್ಕೆ ಸಹಾಯ ಮಾಡುತ್ತೆ, ನಿಮ್ಮ ಗಮ್ಸ್ಗಳನ್ನ ಸ್ಟ್ರಾಂಗ್ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಬೇಕಿಂಗ್ ಸೋಡಾ. ಹಲ್ ಮೇಲಿರೋ ಹಳದಿ ಬಣ್ಣಗಳನ್ನ ತೆಗೆಯೋದ್ರಲ್ಲಿ ಸಹಾಯ ಮಾಡುತ್ತೆ. ಬನ್ನಿ ಇದನ್ನ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಐವತ್ತು ಗ್ರಾಮ್ ಬೇವಿನ ಸೊಪ್ಪಿನ ಪುಡಿ ತಗೊಳ್ಳಿ, ಹದಿನೈದು ಗ್ರಾಮ್ ಲವಂಗದ ಪುಡಿ, ಹದಿನೈದು ಗ್ರಾಮ್ ಅರಿಶಿನದ ಪುಡಿ, ಹದಿನೈದು ಗ್ರಾಮ್ ಸೈಂದಾ ಉಪ್ಪು, ಹದಿನೈದು ಗ್ರಾಮ್ ಬೇಕಿಂಗ್ ಸೋಡಾ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಒಂದ್ ಜಾರ್ ಒಳಗಡೆ ಇಟ್ಕೊಳ್ಳಿ. ಇದನ್ನ ಒಂದ್ಸಲ ಪ್ರಿಪೇರ್ ಮಾಡಿದ್ರೆ ಮೂರ್ ತಿಂಗಳು ಇಟ್ಕೋಬಹುದು. ನೀವೇನ್ ರೆಗ್ಯುಲರ್ ಆಗಿ ಬ್ರಷ್ ಮಾಡ್ತಿರೋ, ಬ್ರಷ್ ಮಾಡಿ ಆದ್ಮೇಲೆ ಸ್ವಲ್ಪ ಕ್ವಾಂಟಿಟಿ ನಿಮ್ ಕೈಯಲ್ಲಿ ತಗೊಳ್ಳಿ. ನೀವು ಬೆರಳಲ್ಲಾದ್ರೂ ಉಜ್ಜಿ ಅಥವಾ ಅದೇ ಬ್ರಷ್ ಅಲ್ಲಾದ್ರೂ ಉಜ್ಜಿ. ಬೆಳಗ್ಗೆ ಒಂದ್ಸಲ ಸಂಜೆ ಒಂದ್ಸಲ ಈ ರೀತಿ ಹಲ್ಲುಜ್ಜಿ. ಆಮೇಲೆ ಉಗುರು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡಿ. ಎರಡನೇ ಸೊಲ್ಯೂಷನ್, ಐವತ್ತು ಗ್ರಾಮ್ ಫಿಟ್ಕರಿ ತಗೊಳ್ಳಿ, ಐವತ್ತು ಗ್ರಾಮ್ ಸೈಂದಾ ಉಪ್ಪು ತಗೊಳ್ಳಿ, ಹದಿನೈದು ಗ್ರಾಮ್ ಲವಂಗದ ಪುಡಿ ತಗೊಳ್ಳಿ, ಸಾಸಿವೆ ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ಇದನ್ನ ರಾತ್ರಿ ನೀವು ಮಲ್ಗೋಕ್ಕಿಂತ ಮುಂಚೆ ಹಲ್ಲುಜ್ಜಿ ಬಾಯಲ್ಲೇ ಒಂದ್ ಮೂರ್ ನಾಲ್ಕು ನಿಮಿಷ ಇಟ್ಕೊಳ್ಳಿ. ಆಮೇಲೆ ಉಗುರು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡಿ. ಇದರಿಂದ ಹಲ್ಲು ಕೊಳೆಯೋದ್ ತಪ್ಪುತ್ತೆ, ಮತ್ತೆ ಹಲ್ ಮೇಲಿರೋ ಪ್ಲೇಕ್ಗಳೆಲ್ಲ ಹೋಗುತ್ತೆ, ಹಲ್ಲು ತುಂಬಾ ಸ್ಟ್ರಾಂಗ್ ಆಗುತ್ತೆ, ಒಸಡುಗಳಲ್ಲಿ ರಕ್ತ ಬರೋದಿಲ್ಲ, ಊತಗಳು ಬರೋದಿಲ್ಲ, ಬಾಯಲ್ಲಿ ವಾಸನೆ ಬರೋದಿಲ್ಲ, ಹಳದಿ ಬಣ್ಣ ಇರೋದು ವೈಟ್ ಕಲರ್ ಆಗುತ್ತೆ. ಇದಿಷ್ಟು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಬಗ್ಗೆ ಹೇಳ್ದೆ ನಿಮ್ಗೆ. ನಮ್ಗೆ ಎನರ್ಜಿ ಬೇಕು ಅಂದ್ರೆ ನಾವು ಆಹಾರ ತಿಂತೀವಲ್ವಾ, ಅದೇ ರೀತಿ ಹಲ್ಲಿನ ರಕ್ಷಣೆಗೂ ಕೂಡ ಕೆಲವೊಂದೊಂದು ವೈಟಮಿನ್ಸ್ ಇರೋ ಆಹಾರಗಳನ್ನು ತಿನ್ಬೇಕಾಗತ್ತೆ. ಅದಿಲ್ಲ ಅಂದ್ರೂ ಕೂಡ ಈ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. For example calcium important, vitamin D, vitamin C, vitamin A ತುಂಬಾ ಇಂಪಾರ್ಟೆಂಟ್. ಅದ್ರ ಜೊತೆಗೆ ಫ್ಲೋರೈಡ್ ಮತ್ತೆ ಫಾಸ್ಫರಸ್ ತುಂಬಾ ಇಂಪಾರ್ಟೆಂಟ್. ವಿಟಮಿನ್ ಡಿ ಯಾವ್ದ್ರಲ್ಲಿ ಸಿಗುತ್ತೆ ಅಂದ್ರೆ ಸೂರ್ಯನ ಕಿರಣಗಳಲ್ಲಿ ಸಿಗುತ್ತೆ, ಹಾಲು, ಮೊಸರು, ಡೈರಿ ಪ್ರಾಡಕ್ಟ್ಸ್ ಗಳಲ್ಲಿ ಸಿಗುತ್ತೆ, ಮೊಟ್ಟೆ ಮತ್ತೆ ನಾನ್ ವೆಜ್ ಅಲ್ಲಿ ಸಿಗುತ್ತೆ. ವಿಟಮಿನ್ ಸಿ ಯಾವ್ದ್ರಲ್ಲಿ ಸಿಗುತ್ತೆ ಅಂತಂದ್ರೆ ಹುಳಿ ಇರುವಂತಹ ಹಣ್ಣುಗಳಲ್ಲಿ ಸಿಗುತ್ತೆ, ನಿಂಬೆಹಣ್ಣು, ಕಿತ್ಲೆ ಹಣ್ಣು, ಬೆಟ್ಟದ ಕಾಯಿ. ಅದೇ ರೀತಿ ವಿಟಮಿನ್ ಎ ತುಂಬಾ ಇಂಪಾರ್ಟೆಂಟ್. ಇದು ಹಲ್ಲುಗಳ ರಚನೆ ಮಾಡುತ್ತೆ, ದಂತ ಕವಚಗಳನ್ನ ನಿರ್ಮಿಸ್ಲಿಕ್ಕೆ ಬೇಕಾದಂತಹ ಪೋಷಕಾಂಶಗಳನ್ನ ಕೊಡುತ್ತೆ. ಇದು ಇದು ನಾನ್ ವೆಜ್ ಅಲ್ಲಿ ಸಿಗುತ್ತೆ, ಕಿತ್ಲೆ ಹಣ್ಣಲ್ಲಿ ಸಿಗುತ್ತೆ, ಸಿಹಿ ಗೆಣಸಲ್ಲಿ ಸಿಗುತ್ತೆ, ಕ್ಯಾರೆಟ್ ಅಲ್ಲಿ ಸಿಗುತ್ತೆ. ಹಲ್ಲು ಕುಳಿಗಳಿಂದ ತಪ್ಪಿಸ್ಕೋಬೇಕು, ಕ್ಯಾವಿಟೀಸ್ ಆಗ್ಬಾರ್ದು ಅಂತ ಅಂದ್ರೆ ಫ್ಲೋರೈಡ್ ಇರೋ ಆಹಾರಗಳನ್ನ ತಿನ್ಬೇಕು. ಅದು ಯಾವ್ದ್ರಲ್ಲಿ ಸಿಗುತ್ತೆ ಅಂತಂದ್ರೆ ಒಣ ದ್ರಾಕ್ಷಿ, ಗ್ರೇಪ್ ಜ್ಯೂಸು, ಕ್ರಾಬ್ ಅಲ್ಲಿ ಸಿಗುತ್ತೆ, ಕಿತ್ಲೆಹಣ್ಣು ಜ್ಯೂಸ್ ಅಲ್ಲಿ ಸಿಗುತ್ತೆ, ಸೇಬ್ ಜ್ಯೂಸ್ ಅಲ್ಲಿ ಸಿಗುತ್ತೆ, ಪಾಲಕಲ್ಲಿ ಸಿಗುತ್ತೆ, ಜೋಳದಲ್ಲಿ ಸಿಗುತ್ತೆ. ಹಲ್ಲಿಗೆ ತುಂಬಾ ಶಕ್ತಿ ಬೇಕು ಮತ್ತೆ ಅಲ್ಲಿರೋ ಮೂಳೆಗಳು ಸ್ಟ್ರಾಂಗ್ ಆಗ್ಬೇಕು ಅಂತ ಅಂದ್ರೆ ಫಾಸ್ಫರಸ್, ರಂಜಕ ತುಂಬಾ ಇಂಪಾರ್ಟೆಂಟು ನಮ್ಮ ದೇಹಕ್ಕೆ. ಇದು ಎಲ್ಲಿ ಸಿಗುತ್ತೆ ಅಂದ್ರೆ ಮಶ್ರೂಮ್ ಅಲ್ಲಿ, ಮೀನಲ್ಲಿ, ಕ್ರಾಬ್ ಅಲ್ಲಿ, ಮೊಸರಲ್ಲಿ, ಜುಕ್ಯಾನಿಲಿ, ಓಟ್ಸ್ ಅಲ್ಲಿ, ಸೂರ್ಯಕಾಂತಿ ಬೀಜದಲ್ಲಿ, ಸೋಯಾಬೀನ್ ಅಲ್ಲಿ, ಮತ್ತೆ ನಟ್ಸ್ ಸೀಡ್ಸ್ ಅಲ್ಲಿ, ಕುಂಬಳಕಾಯಿ ಬೀಜದಲ್ಲಿ ಸಿಗುತ್ತೆ. ನಮ್ಮ ಬಾಯಿ ಮತ್ತೆ ಒಸಡು, ಹಲ್ಲಿನ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಈ ವಿಟಮಿನ್ಸ್ ಮತ್ತೆ ಮಿನರಲ್ಸ್ ನಮ್ಮ ದೇಹಕ್ಕೆ ತುಂಬಾ ಇಂಪಾರ್ಟೆಂಟ್. ನಾನೀಗ ಹೇಳದ್ನಲ್ಲ, ಈ ಪೌಡರ್ನ ಮನೇಲೇ ಪ್ರಿಪೇರ್ ಮಾಡ್ಕೊಂಡು ಕಂಟಿನ್ಯೂಸ್ ಆಗಿ ಒಂದು ಟೂ ತ್ರೀ ಮಂತ್ಸ್ ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದ್ರ ಆರೋಗ್ಯ ಲಾಭ ಯಾವ ರೀತಿ ಇರುತ್ತೆ ಅಂತ. ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನನ್ಸ್ತು ಅಂತ ಕಮೆಂಟ್ ಮಾಡಿ. ತಪ್ಪದೇ ಈ ರೀತಿ ವಿಡಿಯೋಸ್ಗಳು ಮಿಸ್ ಆಗಬಾರ್ದು ಅಂತ ಅಂದ್ರೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.